Hello investors, welcome to this video. P B ratio ಅಂದ್ರೆ ಏನು, ಬುಕ್ ವ್ಯಾಲ್ಯೂ ಅಂದ್ರೆ ಏನು, ಕಂಪ್ಲೀಟ್ ಆಗಿ ನೋಡೋಣ ಇಲ್ಲಿ step by step. P B ratio P B ratio ಅಂದ್ರೆ ಪ್ರೈಸ್ ಟು ಬುಕ್ ರೇಷಿಯೋ ಅಂತ. ಒಂದು ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಇಲ್ಲೇ ಹೇಳುತ್ತೆ, ಪಿ ಬಿ ಪಿ ಅನ್ನೋದು ಪ್ರೈಸ್, ಬಿ ಅಂದ್ರೆ ಬುಕ್ ರೇಷಿಯೋ. ಒಂದು ಎ ಅನ್ನೋ ಕಂಪ್ನಿ ಏನೋ ಎಕ್ಸಾಂಪಲ್ ತಗೋತೀನಿ ನೋಡಿ. ಎ ಅನ್ನೋ ಕಂಪ್ನಿ ಎ ಅನ್ನೋ ಕಂಪ್ನಿ ಇದೆ, ಇದು ಶೇರ್ ಎಷ್ಟು? ಹಂಡ್ರೆಡ್ ರುಪೀಸ್ ಇದೆ, ಹಂಡ್ರೆಡ್ ರುಪೀಸ್ ಇದೆ. ಬುಕ್ ವ್ಯಾಲ್ಯೂ ಅನ್ನೋ ಬಿ ಬಿ ವಿ ಅಂದ್ರೆ ಬುಕ್ ವ್ಯಾಲ್ಯೂ ಎಷ್ಟಿದೆ? ಇದು ಫಿಫ್ಟಿ ರುಪೀಸ್ ಇದೆ. ಎ ಅನ್ನೋ ಕಂಪ್ನಿ ಕ್ಲೋಸ್ ಆದ್ರೆ, ಇಕ್ ಯಾವುದೋ ಒಂದು ರೀಸನ್ ನಿಂದ ದಿವಾಳಿ ಆದ್ರೆ, ಯಾವುದೋ ಒಂದು ರೀಸನ್ ನಿಂದ ಕ್ಲೋಸ್ ಆದ್ರೆ ಅಂತ ತಿಳ್ಕೊಳ್ಳಿ, ನಿಮಗೆ ನಿಮಗೆ ಎಷ್ಟು ನೀವು ಎಷ್ಟಕ್ಕೆ ಬುಕ್ ಮಾಡ್ಕೊಂತೀರಾ? ಈ ಹಂಡ್ರೆಡ್ ರುಪೀಸ್ಗೆ ಶೇರ್ ಬೈ ಮಾಡಿ, ಸೊ ನೀವು ಎಷ್ಟಕ್ಕೆ ಬುಕ್ ಮಾಡ್ಕೊಂತೀರಾ? ಫಿಫ್ಟಿ ರುಪೀಸ್ಗೆ. ಸೊ ಇದಕ್ಕೇನಂತೀವಿ ನಾವು? ಬುಕ್ ವ್ಯಾಲ್ಯೂ ಅಂತ ಕರಿತೀವಿ. ಬುಕ್ ವ್ಯಾಲ್ಯೂ ಅಂತಂದ್ರೆ ಫಸ್ಟ್ ಅವ್ರ ಅಸೆಟ್ ಏನ್ ಮಾಡ್ತಾರೆ, ಅಸೆಟ್ ಇರ್ತಕ್ಕಂಥ ಏನ ಕಂಪ್ನಿ ಅಸೆಟ್ಟು ಬ್ಯಾಂಕ್ ಬ್ಯಾಂಕಲ್ಲಿ ಸಾಲ ಮಾಡಿರ್ತಾರೆ, ಡೆಪ್ಟ್ ಇರುತ್ತೆ, ಬೇರೆ ಬೇರೆ ಎಲ್ಲಾನು ಕೊಟ್ಟ ಆದ್ಮೇಲೆ ಶೇರ್ ಹೋಲ್ಡರ್ಸ್ಗೆ ಏನ್ ಉಳಿತೆ, ಸೊ ಅದನ್ನೇ ಬುಕ್ ವ್ಯಾಲ್ಯೂ ಅಂತ ಕರಿತೀವಿ. ಏನಂತಂದ್ರೆ ಫಿಫ್ಟಿ ರುಪೀಸ್, ಹಂಡ್ರೆಡ್ ರುಪೀಸ್ ಕೊಟ್ಟು ಒಂದು ಶೇರ್ ಬೈ ಮಾಡಿದ್ರೆ ಏನ ಕಂಪ್ನಿ, ಸೊ ಈ ಕಂಪ್ನಿ ಮುಚ್ಚಿದರೆ ನಿಮಗೆ ಎಷ್ಟು ಸಿಗುತ್ತೆ? Fifty rupees. ಇದಕ್ಕೇನಂತ ಪ್ರೈಸ್ ಟು ಬುಕ್ ರೇಷಿಯೋ ಅಂತ ಕರಿತೀವಿ. Price to book ratio. Hmm price to book ratio ಮುಂದೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ನಾವೇನ್ ಮಾಡ್ತೀವಿ, ಟಾಪಿಕ್ ಕವರ್ ಮಾಡ್ತೀವಿ ನೋಡಿ. What is the P B ratio ಅಂದ್ರೆ ಏನು, what is the book book value, best P B ratio to invest, book value impact on price, why tech as P B ratio high, meaning of in negative book value. So ಎಲ್ಲಾನು ಕವರ್ ಮಾಡೋಣ ನೋಡು. ಫಸ್ಟ್ ಏನದ ಬುಕ್ ವ್ಯಾಲ್ಯೂ ಅಂದ್ರೆ ಏನ್ ನೋಡೋಣ. ಬುಕ್ ವ್ಯಾಲ್ಯೂ ಅಂತಂದ್ರೆ ಟೋಟಲ್ ಅಸೆಟ್, ಏನಂತಂದ್ರೆ ಅವ್ರದ್ದು ಇರ್ತಕ್ಕಂಥ ಅಸೆಟ್ ಮೈನಸ್ ಲೇಬಿಲಿಟೀಸ್ ಅಂದ್ರೆ ಡೆಪ್ಟು, ಸಾಲ. ಅಂದ್ರೆ ಏನ ಕಂಪ್ನಿದ ಏನಿದೆ, ಏನ ಕಂಪ್ನಿದು ಒಂದು ಹಂಡ್ರೆಡ್ ರುಪಿ ಅಥವಾ hundred crore hundred C R ಅವ್ರದ್ದು ಅಸೆಟ್ ಇದೆ. ಸೊ ಸಾಲ ಬಂದು ಎಷ್ಟಿದೆ, ಡೆಪ್ಟ್ ಬಂದು ಸೊ ಒಂದು ಫಿಫ್ಟಿ ಸಿ ಆರ್ ಇದೆ, ಫಿಫ್ಟಿ ಸಿ ಆರ್ ಇದೆ, ಫಿಫ್ಟಿ ಸಿ ಆರ್ ಇದೆ. ಸೊ ಅಸೆಟ್ ಅಸೆಟ್ ಎಷ್ಟಿದೆ, hundred C hundred C R ಇದೆ. ಸೊ ಡೆಪ್ಟ್ ಎಷ್ಟಿದೆ, ಫಿಫ್ಟಿ ಸಿ ಆರ್. ಮೈನಸ್ ಮಾಡಿದ್ರೆ ಎಷ್ಟಾಗುತ್ತೆ, ಫಿಫ್ಟಿ ಅಸೆಟ್ ಉಳಿತು ಅವ್ರದ್ದು, ಫಿಫ್ಟಿ ಅಸೆಟ್ ಉಳಿತದೆ. ಸೊ ಇದರಲ್ಲಿ ಉಳಿದಂತ ಎಷ್ಟು ಶೇರ್ ಸೇರಿದವೆ ಶೇರ್ ಹೋಲ್ಡರ್ಗೆ ನಮಗೆ ಅಮೌಂಟ್ ಇದು ಮಾಡ್ತಾರೆ, ಬುಕ್ ವ್ಯಾಲ್ಯೂ ಅಂತ ಕರಿತೀವಿ. ಇದೇನಪ್ಪ ಅಂತಂದ್ರೆ ನೆಟ್ವರ್ತ್, ಕಂಪ್ನಿ ನೆಟ್ವರ್ತ್ ಅಂತ ನಾವು ಹೇಳ್ಬಹುದು. ಇದು ಬುಕ್ ಬುಕ್ ವ್ಯಾಲ್ಯೂ ಚೆನ್ನಾಗಿದ್ರೆ ಫೈ ಬುಕ್ ವ್ಯಾಲ್ಯೂ ಏನಾಗುತ್ತೆ ಅಂದ್ರೆ ಫೈನಾನ್ಸಿಯಲ್ ಹೆಲ್ದಿ ಫೈನಾನ್ಸಿಯಲ್ ನಾವು ನೋ ಒಂದು ಯಾವುದೋ ಒಂದು ಕಂಪ್ನಿ ನಾವು ಇನ್ವೆಸ್ಟ್ಮೆಂಟ್ ಮಾಡ್ಬೇಕಾದ್ರೆ ಬುಕ್ ವ್ಯಾಲ್ಯೂ ವೆರಿ ಇಂಪಾರ್ಟೆಂಟ್ ಅಂತ ಹೇಳ್ಬೋದು.
ನೋ, ಇದರಲ್ಲಿ ಎರಡಂದ್ರೆ ಪ book value, negative book value ಒಂದು ಪಾಸಿಟಿವ್ ಬುಕ್ ವ್ಯಾಲ್ಯೂ ಅಂತ. ಬುಕ್ ವ್ಯಾಲ್ಯೂ ಫಾರ್ಮುಲಾ ಏನು? Asset minus liabilities. ಹ್ಮ್ ಇದೇನಪ್ಪ ಅಂದ್ರೆ ಕಂಪ್ನಿ ನೆಟ್ವರ್ತ್ ನಮ್ಗೆ ಗೊತ್ತಾಗುತ್ತೆ. ಇದು ಇಂಡಿಕೇಶನ್ ಇಂಡಿಕೇಟ್ ಏನ್ ಕೊಡುತ್ತೆ ಫೈನಾನ್ಸಿಯಲಿ ಹೆಲ್ತ್. ಇದರಲ್ಲಿ ಎರಡು ಎರಡು book value, two types of book value. ಒಂದು positive book value, another one negative book value. Positive book value ಅಂತಂದ್ರೆ ಅಸೆಟ್ಗಿಂತ ಲೇಬಿಲಿಟೀಸ್ ಕಮ್ಮಿ ಇರಬೇಕು. ಸೊ ಪಾಸಿಟಿವ್ ಬುಕ್ ವ್ಯಾಲ್ಯೂ, ಈ ಕಂಪ್ನಿ ಬುಕ್ ವ್ಯಾಲ್ಯೂ ಇದ್ರೆ ಸೊ ನಮ್ಗೆ ಇನ್ವೆಸ್ಟ್ಮೆಂಟ್ ಮಾಡಕ ತುಂಬಾ ಹೆಲ್ಪ್ ಆಗುತ್ತೆ, ಇದು ಗ್ರೋತ್ ಆಗುತ್ತೆ. ನೆಗೆಟಿವ್ ಬುಕ್ ವ್ಯಾಲ್ಯೂ ಅಂದ್ರೆ ಸಾಲನೇ ಜಾಸ್ತಿ ಇರುತ್ತೆ, ಸೊ ಅಸೆಟ್ಟೇ ಕಮ್ಮಿ ಇರುತ್ತೆ. ಇದು ನೆಗೆಟಿವ್ ಬುಕ್ ವ್ಯಾಲ್ಯೂ ಅಂತ. ಸೊ ನೋಡೋಣ, ನಾನು ಇಲ್ಲಿ ಸ್ಕ್ರೀನರ್ ಓಪನ್ ಮಾಡ್ತೀನಿ. ಸ್ಕ್ರೀನರ್ ಓಪನ್ ಮಾಡಿದ್ರೆ ನಿಮಗೆ ಅಲ್ಲಿ ನೋಡಿ ನೆಗೆಟಿವ್ ಬುಕ್ ವ್ಯಾಲ್ಯೂ ಆಲ್ರೆಡಿ ನಾನು ವೆಂಚರ್ ಟೆಕ್ಸ್ಟೈಲ್ ಅಂತ ಇದೆ ನೋಡಿ. ವೆಂಚರ್ ಟೆಕ್ಸ್ಟೈಲ್ ಇಲ್ಲಿ ನೋಡಿ ಬುಕ್ ವ್ಯಾಲ್ಯೂ ಏನಿದೆಯಲ್ಲ, ಬುಕ್ ವ್ಯಾಲ್ಯೂ ಎಷ್ಟಿದೆ, minus minus point three thirty seven paise ಅಂದ್ರೆ ಬುಕ್ ವ್ಯಾಲ್ಯೂ ಇದೆ. ಸೊ ಮೈನಸ್ ಬುಕ್ ವ್ಯಾಲ್ಯೂ ಇತ್ತಂದ್ರೆ ನೀವೇ ಇಲ್ಲಾಂದ್ರೆ ಆ ಕಂಪ್ನಿ ನೀವು ಏನ್ ಯಾವುದೋ ಒಂದು ಶೇರ್ ಬೈ ಮಾಡಿರ್ತಾರಲ್ಲ ಟೆನ್ ರುಪೀಸ್ ಕೊಟ್ಟು, ಸೊ ನಿಮ್ಗೆ ಯಾವ್ದು ರೂಪಾಯಿ ರುಪೀಸ್ ವಾಪಸ್ ಬರಲ್ಲ. ಸೊ ಮೈನಸ್ ಬುಕ್ ವ್ಯಾಲ್ಯೂ ಇಂದ ನಾವು ಇನ್ವೆಸ್ಟ್ಮೆಂಟ್ ಮಾಡಬಾರ್ದು. ಬೇರೆ ಬೇರೆಯ ರೇಷಿಯೋ ಫ್ಯಾಕ್ಟರ್ ಕೂಡ ನೋಡೋದು, ಫಂಡಮೆಂಟಲ್ ಅನಾಲಿಸಿಸ್ ಮಾಡೋದ್ರಿಂದ ಬುಕ್ ವ್ಯಾಲ್ಯೂ ಮೈನಸ್ ಇದ್ರೆ ಸೊ ರಿಸ್ಕ್ ಜಾಸ್ತಿ ತಗೊಂತಾ ಇದ್ದೀರಾ. ಇನ್ ಕೇಸ್ ಏನಾನ ಇದು ಕಂಪ್ನಿ ಮುಚ್ಚೋದ್ರೆ ಸೊ ನಮಗೆ ತುಂಬಾ ಲಾಸಸ್ ಆಗ್ತದೆ. ಸೊ ನೋಡ್ಕೊಂಡು ಇನ್ವೆಸ್ಟ್ಮೆಂಟ್ ಮಾಡ್ಬೇಕು. ಬುಕ್ ವ್ಯಾಲ್ಯೂ ಕೂಡ ಚೆಕ್ ಮಾಡಿದ್ರೆ ತುಂಬಾ ಹೆಲ್ಪ್ ಆಗುತ್ತೆ ಇನ್ವೆಸ್ಟ್ಮೆಂಟ್ ಮಾಡಕ್ಕೆ. ಇನ್ನೂ ಒಂದಿದೆ ಅಂದ್ರೆ ಬುಕ್ ಪಾಸಿಟಿವ್ ಬುಕ್ ವ್ಯಾಲ್ಯೂ ನೋಡೋಣ ಒಂದ್ ಯಾವ್ದನ, ಟಾಟಾ ಟಾಟಾ ಮೋಟಾರ್ಸ್ ಇದೆ ನೋಡಿ. ಟಾಟಾ ಮೋಟಾರ್ಸ್ ಎಷ್ಟಿದೆ ಬುಕ್ ವ್ಯಾಲ್ಯೂ? ಬುಕ್ ವ್ಯಾಲ್ಯೂ ಎಷ್ಟಿದೆ? ಟೂ ಟೂ ಸೆವೆಂಟಿ ಫೈವ್ ಇದೆ. ಕರೆಂಟ್ ಮಾರ್ಕೆಟ್ ಪ್ರೈಸ್ ಎಷ್ಟಿದೆ? ಸಿಕ್ಸ್ ಡಬಲ್ ಫೈವ್ ಇದೆ. ಸೊ P B ratio ಎಷ್ಟಿದೆ? Two point two point thirty nine ಇದೆ. ಅಂದ್ರೆ P B Ratio ಏನ್ ಹೇಳ್ಕೊಡ್ತದಂತಂದ್ರೆ ನೀವು ಒಂದ್ ರೂಪಾಯಿ ಅರ್ನ್ ಮಾಡ್ಬೇಕಾದ್ರೆ ಎಷ್ಟು ರೂಪಾಯಿ ಪೇ ಮಾಡ್ಬೇಕು ಅನ್ನೋದು ಇದು P B Ratio ಹೇಳಿಕೊಡುತ್ತದೆ. ಸೊ ವೆಂಚರ್ ಕಂಪ್ನಿಯಿಂದ ಮೈನಸ್ ಬುಕ್ ವ್ಯಾಲ್ಯೂ ಇದರಿಂದ ಸೊ ನೀವು ಇದರಿಂದ ದೂರ ದೂರ ಇರ್ಬೇಕು. ಅಂದ್ರೆ ಇನ್ವೆಸ್ಟ್ ಮಾಡಕ್ಕೆ ಇದು ಕಂಪ್ನಿ ಇದಾಗಲ್ಲ. ಸೊ ತುಂಬಾ ಲಾ ಏನ ಏನ ಏನಾದ್ರೆ ಲಾಸ್ ಆದ್ರೆ, ಸೊ ಈ ಕಂಪ್ನಿ ಮುಚ್ಚೋದ್ರೆ ನಿಮ್ಗೆ ಯಾವ್ದು ದುಡ್ಡು ವಾಪಸ್ ಬರಲ್ಲ. ಸೊ ನೋಡ್ಕೊಂಡ್ ಇನ್ವೆಸ್ಟ್ಮೆಂಟ್ ಮಾಡ್ಬೇಕು. P B Ratio ತುಂಬಾ ಹೆಲ್ಪ್ ಆಗುತ್ತೆ. P B Ratio ಅಂದ್ರೆ ಏನು? What is P B Ratio ಅಂದ್ರೆ market price divided by book value per share ಅಂತ. ಬುಕ್ ವ್ಯಾಲ್ಯೂ ಅಂದ್ರೆ P B Ratio ಕಂಡುಹಿಡೋದ್ರಿಂದ ನಾವು ಒಂದ್ ರೂಪಾಯಿ ಅರ್ನ್ ಅರ್ನ್ ಮಾಡ್ಬೇಕಾದ್ರೆ ಎಷ್ಟು ರೂಪಾಯಿ ಪೇ ಮಾಡ್ಬೇಕು ಅಂತ ಇದು P B Ratio ಹೇಳಿಕೊಡುತ್ತೆ. P B Ratio ಒಂದ್ ಇರ್ಬೇಕಾ ಎರಡ್ ಇರ್ಬೇಕಾ ಅಂತ ನಮ್ಗೆ ಒಂದು ಎಕ್ಸಾಂಪಲ್ ನೋಡ್ತಾ ಹೋದ್ರೆ ನಿಮ್ಗೆ ಈಸಿಯಾಗಿ ಅಂಡರ್ಸ್ಟ್ಯಾಂಡ್ ಆಗುತ್ತೆ. ಇಲ್ಲಿ ಒಂದು ಎಕ್ಸಾಂಪಲ್ ಇದೆ.
ಅಂದ್ರೆ ಒಂದು ಫ್ರೂಟ್ ಶಾಪ್ ಇದೆ ಅಂತ ಇಮೇ ಇಮೇಜ್ ಇಮೇಜ್ ಮಾಡ್ಕೊಳ್ಳಿ. ಫ್ರೂಟ್ ಶಾಪ್, ಫ್ರೂಟ್ ಅಲ್ಲಿ ಫ್ರೂಟ್ ಶಾಪ್ ಅಲ್ಲಿ ಆ ಶಾಪ್ ಅಲ್ಲಿ ಏನಿರುತ್ತೆ, ಒಂದು ಟೇಬಲ್ ಇದೆ, ಬಾಸ್ಕೆಟ್ಸ್ ಆ ಇದೆ, ಮತ್ತೆ ಅದು ಫ್ರೂಟ್ ಫ್ರೂಟ್ಸ್ ಏನಿದಾವಲ್ಲ, ಫ್ರೂಟ್ ವರ್ತ್ ಎಷ್ಟಿದೆ, ತೌಸಂಡ್ ರುಪೀಸ್ ಇದೆ ಅಂತ ತಿಳ್ಕೊಳಿ. ಇದು ತೌಸಂಡ್ ರುಪೀಸ್ book value. So owner ಏನ್ ಮಾಡ್ತಾನೆ, ಓನರ್ ಏನ್ ಮಾಡ್ತಾನೆ, ಈ ಫ್ರೂಟ್ ಫ್ರೂಟ್ ಶಾಪ್ ಸೆಲ್ ಮಾಡ್ಬೇಕಂತಾನೆ ಅದು ಮಾರ್ಕೆಟ್ ಪ್ರೈಸ್ಗೆ. ಅವಾಗ ಏನ್ ಮಾಡ್ತಾನೆ, ಇದು ವರ್ತ್ ಎಷ್ಟಿದೆ, ತೌಸಂಡ್ ರುಪೀಸ್ ಇದೆ. ಸೊ ಮಾರ್ಕೆಟ್ ಓನರ್ ಏನ್ ಸೆಲ್ ಮಾಡ್ಬೇಕಂದ್ರೆ ಟೂ ತೌಸಂಡ್ಗೆ ಸೆಲ್ ಮಾಡ್ತಾನೆ. ಸೊ ಇದು P B Ratio ಎಷ್ಟು ಬಂತು, ಫ್ರೂಟ್ ಫ್ರೂಟ್ ವ್ಯಾಲ್ಯೂ ಫ್ರೂಟ್ ಶಾಪ್ದು P B Ratio ಅಂತಂದ್ರೆ market market value divided by market value market price divided by book value book value per share book value per share P ನಾನು ಎಂ ಪಿ ಎಸ್ ಅಂದ್ರೆ ಎಷ್ಟು, thousand thousand divided by two thousand ಎಷ್ಟಾಯ್ತು ಅಂದ್ರೆ ಇಲ್ಲಿ ಎಷ್ಟು ಅಂದ್ರೆ ಟೂ. P B Ratio ಅಂದ್ರೆ ಟೂ ಆಯ್ತು. P B Ratio ಎಷ್ಟು ಬಂತು, two. P B ratio two. ಇನ್ನೊಂದು ಎಕ್ಸಾಂಪಲ್ ನೋಡೋಣ. ಇಲ್ಲ ಟೋಟಲ್ ತ್ರೀ ಎಕ್ಸಾಂಪಲ್ ಇದೆ, ನೀವು ಇನ್ನೊಂದು ಎಕ್ಸಾಂಪಲ್ ನೋಡೋಣ. ಬುಕ್ ವ್ಯಾಲ್ಯೂ ಎಷ್ಟಿದೆ, ಹಂಡ್ರೆಡ್ ರುಪೀಸ್ ಇದೆ. ಶೇರ್ ಪ್ರೈಸ್ ಬಂದು ಟೂ ಹಂಡ್ರೆಡ್ ರುಪೀಸ್ ಇದೆ. ಸೊ ಟೂ ಹಂಡ್ರೆಡ್ ರುಪೀಸ್ ಅಂತಂದ್ರೆ P B Ratio ಬಂದು P B ratio P B ratio ಬಂದು ಟೂ ಟೂ ಇದೆ. ಸೊ ಒಂದ್ ರೂಪಾಯಿ ನೀವು ಅರ್ನ್ ಮಾಡ್ಬೇಕಾದ್ರೆ ಎರಡು ರೂಪಾಯಿ ಪೇ ಮಾಡಬೇಕು ಬುಕ್ ವ್ಯಾಲ್ಯೂಗೆ, ಬುಕ್ ವ್ಯಾಲ್ಯೂ. ಸೊ ಇದಕ್ಕೆ P B Ratio ಅಂತ ಕರಿತೀವಿ. ಇನ್ನೂ ಒಂದು ಏನಪ್ಪ ಅಂದ್ರೆ ಬುಕ್ ವ್ಯಾಲ್ಯೂ ಎಷ್ಟಿದೆ, ಹಂಡ್ರೆಡ್ ರುಪೀಸ್ ಇದೆ, ಶೇರ್ ಪ್ರೈಸ್ ಫಿಫ್ಟಿ ರುಪೀಸ್ ಇದೆ. ಸೊ ಜೀರೋ ಪಾಯಿಂಟ್ ಫೈವ್ ಬರುತ್ತೆ ಕ್ಯಾಲ್ಕುಲೇಟ್ ಮಾಡಿದ್ರೆ. ಸೊ P B Ratio ಅಂದ್ರೆ fifty rupees zero point fifty rupees pay ಮಾಡಿದ್ರೆ ಸೊ ಒಂದ್ ರೂಪಾಯಿ ನೀವು ಅರ್ನ್ ಮಾಡ್ಬೋದು ಬುಕ್ ವ್ಯಾಲ್ಯೂ. ಸೊ ಈ ತರ ಎಕ್ಸಾಂಪಲ್ ಅಂದ್ರೆ ಈಸಿಯಾಗಿ ಅಂಡರ್ಸ್ಟ್ಯಾಂಡ್ ಆಗುತ್ತೆ ನಿಮಗೆ. ಯಾವುದು P B Ratio ಜಾಸ್ತಿ ಇದ್ರೇನು ಕಮ್ಮಿ ಇದ್ರೇನು, ಹ್ಮ್ ಬುಕ್ ವ್ಯಾಲ್ಯೂ ಅಂದ್ರೆ ಯಾವುದು ಈಗ ಗುಡ್ P B Ratio ಇದೆ ಅಂತ. ಒಂದಕ್ಕಿಂತ ಅದು P B Ratio ಅಂದ್ರೆ P B ratio P B P B ratio ಒಂದಕ್ಕಿಂತ ಒಂದಕ್ಕಿಂತ ಕಮ್ಮಿ ಇದ್ರೆ ಅಂಡರ್ ವ್ಯಾಲ್ಯೂಡ್ ಅಂತ ಇದು ಮಾಡ್ಬೋದು. ಆ ಒಂದು ಈಕ್ವಲ್ ಇದ್ರೆ ಆ ಫೇರ್ ವ್ಯಾಲ್ಯೂಡ್, ಒಂದಕ್ಕಿಂತ ಮೇಲಿದ್ರು ಫೇರ್ ವ್ಯಾಲ್ಯೂಡ್ ಅಂತ ಹೇಳ್ಬೋದು. ಸೊ ಇಲ್ಲಿ ಏನಾಗುತ್ತಪ್ಪ ಅಂದ್ರೆ ಎರಡು ಎರಡು ಅಥವಾ ಮೂರಕ್ಕಿಂತ ಮೇಲಿದ್ರೆ ಆಲ್ರೆಡಿ ಗ್ರೋತ್ ಆಗಿದೆ, ಅಂಡರ್ ಅಂದ್ರೆ ಓವರ್ ವ್ಯಾಲ್ಯೂಡ್ ಅಂತ ಹೇಳ್ಬೋದು, ಓವರ್ ವ್ಯಾಲ್ಯೂಡ್. ಇಲ್ಲಿ ಏನಪ್ಪಾ ಅಂದ್ರೆ ಡಿಪೆಂಡ್ ಅಪಾನ್ ಸೆಕ್ಟರ್ ಮೇಲೆ, ಸೆಕ್ಟರ್ ಮತ್ತು ಇಂಡಸ್ಟ್ರಿ ಮೇಲೆ ಆ P B Ratio variation ಆಗ್ತಾ ಇರುತ್ತದೆ, P B Ratio variation ಆಗ್ತದೆ.
ನೋಡಿ, ಯಾವ ಸೆಕ್ಟರ್ ಅಲ್ಲಿ P B Ratio ಜಾಸ್ತಿ ಇದೆ ಅಂತ, ಯಾವ ಸೆಕ್ಟರ್ ಅಲ್ಲಿ P B Ratio ಜಾಸ್ತಿ ಇದೆ? ಟೆಕ್ನಾಲಜಿಯಲ್ಲಿ, ಟೆಕ್ನಾಲಜಿ ಸೆಕ್ಟರ್ ಅಲ್ಲಿ, ಫಾರ್ಮಾದಲ್ಲಿ, I T sector ಮತ್ತು ಕನ್ಸ್ಯೂಮರ್ ಬಾ ಕನ್ಸ್ಯೂಮರ್ ಬ್ರ್ಯಾಂಡ್ಸ್. ಅಂದ್ರೆ I T sector ಏನಪ್ಪಾ ಅಂದ್ರೆ ಅವ್ರದ್ದು ಯಾವುದೋ ಅಸೆಟ್ ಇರಲ್ಲ. ಅಸೆಟ್ ಅಂದ್ರೆ ಒನ್ಲಿ ಏನಪ್ಪಾ ಅಂದ್ರೆ ಲ್ಯಾಪ್ಟಾಪ್ಸ್ ಇರುತ್ತೆ. ಸೊ ಅವ್ರು ಯಾವ್ದು ಲೀಸಲ್ಲಿ ಯಾವ್ದು ಅಸೆಟ್ ಇರಲ್ಲ ಅವ್ರದ್ದು. ಸೊ ಬೇರೆ ಅಂದ್ರೆ ಈಗ ಬ್ಯಾಂಕ್ ಅಲ್ಲಿ ಕೆಲವು ಮ್ಯಾನುಫ್ಯಾಕ್ಚರ್ ಕಂಪ್ನಿಗಳಲ್ಲಿ ಅವು ಮೆಷಿನರಿಗಳು ಏನಾಗುತ್ತೆ ಅಂದ್ರೆ ಇವತ್ತು ಬೈ ಮಾಡಿದ್ರೆ ಆ ವ್ಯಾಲ್ಯೂ ನೆಕ್ಸ್ಟ್ ಫ್ಯೂಚರ್ ವ್ಯಾಲ್ಯೂ ಇರಲ್ಲ. ಸೊ I ಟಿದಲ್ಲಿ ಅಂತಂದ್ರೆ ಇವತ್ತು ಬೈ ಮಾಡಿದ್ರೆ ಫ್ಯೂಚರ್ ವ್ಯಾಲ್ಯೂ ಜಾಸ್ತಿ ಇರುತ್ತದೆ. ಸೊ ಇದೇನಂತ ಪಿ ಅಂದ್ರೆ ಇದು ಸೆಕ್ಟರ್ ಜಾಸ್ತಿ ಅಂದ್ರೆ P B Ratio ಜಾಸ್ತಿ ಇರ್ತದೆ. ಇವೆಲ್ಲ ಫ್ಯೂಚರ್ ಅಲ್ಲಿ ಗ್ರೋತ್ ಆಗಂತವು ಸೆಕ್ಟರ್ಗಳು. ಇದು P B Ratio ಜಾಸ್ತಿ ಇರುತ್ತೆ. P B Ratio ಜಾಸ್ತಿ ಅಂದ್ರೆ ಟೂರಿಂದ ಫೈವ್ ಪ್ಲಸ್ ಮ್ಯಾಲ ಇರುತ್ತೆ. ಇದು I P B Ratio ಅಂತ ಹೇಳಿದ್ರು. ಲೋ P B Ratio ಏನಪ್ಪಾ ಅಂತಂದ್ರೆ ಜೀರೋ ಪಾಯಿಂಟ್ ಫೈವ್ ಇಂದ ಒನ್ ಪಾಯಿಂಟ್ ಫೈವ್ ವರೆಗೆ ಬ್ಯಾಂಕ್ ಸೆಕ್ಟರ್ ಆಗ್ಲಿ, auto sector, manufacturing, real estate ಇವೆಲ್ಲ ಲೋ P B Ratio ಇರುತ್ತೆ. ಇದ್ರಲ್ಲಿ P B Ratio ಜಾಸ್ತಿ ಇದ್ರೆ ಆಲ್ರೆಡಿ ಗ್ರೋತ್ ಆಗಿದೆ ಅಂತ ಅರ್ಥ. ಇಲ್ಲಿ ಕಾಮನ್ ಆಗಿ ಏನಂದ್ರೆ ಇಲ್ಲಿ ಫ್ಯೂಚರ್ ಅಲ್ಲಿ ಜಾಸ್ತಿ ಗ್ರೋತ್ ಆಗಂತ I P B Ratio ಇಲ್ಲಿ ಗ್ರೋ ಇನ್ನು ಗ್ರೋತ್ ಆಗ್ಬೇಕು ಇವೆಲ್ಲ. ನೋಡಿ, ನೆಗೆಟಿವ್ P B Ratio ಅಂದ್ರೆ ಏನ್ ಪ್ರಾಬ್ಲಮ್ ಆಗುತ್ತಂದ್ರೆ negative negative P book value ಏನಿರುತ್ತಲ್ಲ, book value ಏನಿತ್ತಂದ್ರೆ ನಾವು ಎಂಟ್ರಿ ಆಗ್ಬೋದು, ಇನ್ವ ಇನ್ವೆಸ್ಟರ್ ಎಂಟ್ರಿ ಆಗ್ಬಾರ್ದು. ನೀವು ನೀವು ಒಂದ್ ಶೇರ್ ಬೈ ಮಾಡಿದಾಗ ಅದು ಏನಾದ್ರೂ ನಿಮ್ ಬುಕ್ ಮಾಡ್ಕೋಬೇಕಾದ್ರೆ ಏನಾರ ಕಂಪ್ನಿ ಮುಚ್ಚು ಮುಚ್ಚಿದ್ರೆ ಸೊ ಅದರಿಂದ ನಮಗೆ ಜೀರೋ ಜೀರೋ ಅಮೌಂಟ್ ಬರುತ್ತೆ. ಸೊ ನೀವು ನೋಡ್ಕೊಂಡು ಇನ್ವೆಸ್ಟ್ಮೆಂಟ್ ಮಾಡಬೇಕು. ಇದು ಫೈನಾನ್ಸಿಯಲ್ ಏನಂದ್ರೆ ಎಲ್ಲ ವರ್ಸ್ಟ್ ಇರುತ್ತೆ, ತುಂಬಾ ಲಾಸಸ್ ಇರುತ್ತೆ. ರೆಡ್ ಫ್ಲಾಗ್ ಅಂತ ರೆಡ್ ಫ್ಲಾಗ್ ಅಂತ ಇರುತ್ತೆ. ರೆಡ್ ಫ್ಲಾಗ್ ಅಂತಂದ್ರೆ ನಾವು ಇನ್ವೆಸ್ಟರ್ಸ್ ಅಲ್ಲಿ ಎಂಟ್ರಿ ಆಗ್ಬಾರ್ದು, ತುಂಬಾ ರಿಸ್ಕ್ ಜಾಸ್ತಿ ತಗೊಂತೀವಿ ಅಂತ ಅರ್ಥ. ಇದು ಪೊಟೆನ್ಷಿಯಲ್ ಗ್ರೋತ್ ಆಗಲ್ಲ. ಹ್ಮ್ ಇಲ್ಲಿ ನೋಡೋಣ ಯಾವುದು ನಾವು ಇದು ಓಪನ್ ಮಾಡೋಣ. ಇಲ್ಲಿ ಟಾಟಾ ಮೋಟಾರ್ಸ್ ಇದೆ ನೋಡಿ. ಟಾಟಾ ಮೋಟಾರ್ಸ್ ಬುಕ್ ವ್ಯಾಲ್ಯೂ ಬಂದು ಬುಕ್ ವ್ಯಾಲ್ಯೂ ಬಂದು two seventy five, current price ಬಂದು ಸಿಕ್ಸ್ ಫೈವ್ ಫೈವ್. ಸೊ ನಾವು ಒಂದು ಒಂದು ಟಾಟಾ ಮೋಟಾರ್ಸ್ ಶೇರಿನ ಬೆಲೆ ಸಿಕ್ಸ್ ಫಿಫ್ಟಿ ಫೈವ್ ಬೈ ಮಾಡ್ತೀರಾ. ಇನ್ ಕೇಸ್ ಈ ಟಾಟಾ ಮೋಟಾರ್ಸ್ ಏನಾದರೂ ಕ್ಲೋಸ್ ಆದ್ರೆ, ಏನಾದರೂ ದಿವಾಳಿ ಆದ್ರೆ ನಿಮ್ಗೆ ಎಷ್ಟು ಸಿಗುತ್ತೆ? ಒಂದು ಶೇರ್ಗೆ six fifty six double five pay pay ಮಾಡ್ತೀರಾ. ಸೊ ನಿಮ್ಗೆ ಸಿಗೋದು two seventy five rupees. So P B ratio ಎಷ್ಟಿದೆ? P B ratio two point three nine. ಅಂದ್ರೆ ತ್ರೀ ತನ ನಾವು ಕನ್ಸಿಡರ್ ಮಾಡ್ಬೋದು, ಮೋರ್ ದೆನ್ ತ್ರೀ ಇಂದ ಸೊ ಕನ್ಸಿಡರ್ ಇಷ್ಟು ರಿಸ್ಕ್ ಅಂತ ಹೇಳ್ಬೋದು, ರಿಸ್ಕ್ ಅಂತ ಹೇಳ್ಬೋದು. ನೀವು ಅನಲೈಸಿಸ್ ಮಾಡಿ ಬೇರೆ ಫ್ಯಾಕ್ಟರ್ ಕೂಡ ನೀವು ಇದು ಒಂದೇ ಕನ್ಸಿಡರ್ ಮಾಡಬೇಡಿ ಬುಕ್ ವ್ಯಾಲ್ಯೂ ಅಂತ. ಇಲ್ಲಿ ನೀವು ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಬುಕ್ ವ್ಯಾಲ್ಯೂ ನಿಮ್ ಕ ಇದ್ ಇಲ್ಲಿ ಆಡ್ ಮಾಡ್ಕೊಂಡ್ರೆ ಬರುತ್ತೆ. ಇಲ್ಲಿ ಎಡಿಟ್ ರೇಷಿಯೋದಾಗ ಹೋದ್ರೆ book value price to book value ಅಂತಂದ್ರೆ ನಿಮ್ಗೆ ಸಿಗುತ್ತೆ ಪ್ರತಿಯೊಂದಕ್ಕೂ. ಇಲ್ಲ ಅಂದ್ರೆ ಇಲ್ಲಿ ಕೆಳಗ್ ಬಂದ್ರೆ ನಿಮಗೆ ಇಲ್ಲಿ ಕೆಳಗಡೆ ನಾ ತೋರಿಸ್ತೀನಿ ನೋಡಿ. ಸೊ ಇಲ್ಲಿ ಬನ್ನಿ, ಕೆಳಗಡೆ ಒಂದು ಗ್ರಾಫ್ ಬರ್ತಾ ಇದೆಯಲ್ಲ, ಈ ಗ್ರಾಫ್ ಅಲ್ಲಿ ಇಲ್ಲಿ ಮೋರ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಮೋರ್ ಇದೆಯಲ್ಲ, ಮೋರ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಮೋರ್ ಮೇಲೆ ಕ್ಲಿಕ್ ಮಾಡಿ ಪ್ರೈಸ್ ಟು ಬುಕ್ ಅಂತ ನೋಡಿ. ನೋಡಿ, ಯಾವಾಗ ಯಾವಾಗ ಬುಕ್ ವ್ಯಾಲ್ಯೂ ಜಾಸ್ತಿ ಇದೆ ಸೊ ಅವಾಗೆಲ್ಲ ಮಾರ್ಕೆಟ್ ಹೈ ರಿಸ್ಕ್ ಇದೆ ಅಂತ ಅರ್ಥ. ಬುಕ್ ವ್ಯಾಲ್ಯೂ ಜಾಸ್ತಿ ಇತ್ತಂದ್ರೆ ಹೈ ರಿಸ್ಕ್. ನೋಡಿ ಇವಾಗ ಬುಕ್ ವ್ಯಾಲ್ಯೂ ಎಷ್ಟಿದೆ present? So book value two point four nine ಇದೆ. ಸೊ ಈ ತರ ನೀವು ಚೆಕ್ ಮಾಡ್ಬೋದು. ನೀವು ಇಲ್ಲಿ ಮ್ಯಾಕ್ಸಿಮಮ್ ತಗೊಂಡು ಇಲ್ಲಿ ಎಲ್ಲಾನು ನೋಡಿ. ಬುಕ್ ವ್ಯಾಲ್ಯೂ ಆಗಸ್ಟ್ ಅಲ್ಲಿ ತ್ರೀ ಪಾಯಿಂಟ್ ಫೋರ್ ಸೆವೆನ್ ಇತ್ತು. ಮತ್ತೆ ಇಲ್ಲಿ ಡಿಸೆಂಬರ್ ದಲ್ಲಿ ಕೂಡ ಟ್ವೆಂಟಿ ಫೋರ್ ಅಲ್ಲಿ ಏಟ್ ಪಾಯಿಂಟ್ ಫೋರ್ ಇದೆ. ಸೊ ಇಲ್ಲಿ ನೋಡಿ, ಇಲ್ಲಿ twenty two thousand twenty four twenty ತ್ರೀಯಲ್ಲಿ seven ಇದೆ, ಮೇ ಇದೆ, ಟ್ವೆಂಟಿ ಫೋರ್ದಲ್ಲಿ ಮೇ ಇದೆ. ಇವಾಗ ಎಷ್ಟಿದೆ ನೋಡಿ, ಟ್ವೆಂಟಿ ಫೋರ್ ಟ್ವೆಂಟಿ ಫಿಫ್ತಲ್ಲಿ ಟೂ ಪಾಯಿಂಟ್ ಫೋರ್ ಇದೆ. ಸೊ ಯಾವತ್ತು ಬುಕ್ ವ್ಯಾಲ್ಯೂ ಮೈನಸ್ ಮಿನಿಮಮ್ ಏನಿಲ್ಲ ಅಂದ್ರೆ ಒಂದು ಹಂಡ್ರೆಡ್ ರುಪೀಸ್ ಅನ್ನು ಬುಕ್ ವ್ಯಾಲ್ಯೂ ಇರಬೇಕು. More than hundred rupees book value ಇದ್ರೆ ನೀವು ಎಂಟ್ರಿ ಆಗ್ಬೇಕು ಇನ್ವೆಸ್ಟರ್, ಇಲ್ಲಾಂದ್ರೆ ರಿಸ್ಕ್ ಜಾಸ್ತಿ ತಗೊಂತೀರ ಅಂತ ಅರ್ಥ. ನೆಗೆಟಿವ್ ಏನಾದ್ರೆ ಇನ್ನೂ ಒಂದು ಕಂ ನೆಗೆಟಿವ್ ತೋರಿಸ್ಲಿಲ್ಲನಲ್ವಾ, Negative venture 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 textile ಅಂತ ನೋಡಿ. ಇದು ಬುಕ್ ವ್ಯಾಲ್ಯೂ ಎಷ್ಟಿದೆ ನೋಡಿ, ಬುಕ್ ವ್ಯಾಲ್ಯೂ ನೆಗೆಟಿವ್ ಇದೆ, ನೆಗೆಟಿವ್ ಬುಕ್ ವ್ಯಾಲ್ಯೂ ಇದೆ. ಪ್ರೈಸ್ ಟು ಏನು ತೋರಿಸ್ತಾ ಇಲ್ಲ. ಇಲ್ಲಿ ಬನ್ನಿ ಕೆಳಗಡೆ ಎಷ್ಟು ಮೈನಸ್ ಇದೆ ಅಂತ. ಸೊ ಇಂಥ ಕಂಪ್ನಿಗಳಿಗೆ ನಾವು ಎಂಟ್ರಿ ಆಗ್ಬಾರ್ದು. ಸೊ ಇನ್ವೆಸ್ಟರ್ ಕೇರ್ಫುಲ್ ಇರ್ಬೇಕು, ರಿಸ್ಕ್ ಜಾಸ್ತಿ ತಗೊಂತೀರ ಅಂತ ಅರ್ಥ. ಇಲ್ಲಿ ಬಂದು ಪ್ರೈಸ್ ಟು ಬುಕ್ ನೋಡಿ, ಲಾಸ್ಟ್ ಟೈಮ್ ಯಾವುದು ಯಾವುದು ಏಟ್ ರುಪೀಸ್ ಇದೆ. ಇನ್ ಕೇಸ್ ಈ ಈ ಕಂಪ್ನಿಯಲ್ಲಿ ಬೈ ಮಾಡಿದ್ರೆ ನೀವೇ ಒಂದ್ ಸೇರಿಗೆ ನೈನ್ ರುಪೀಸ್ ಬೈ ಮಾಡ್ಬೇಕಾಗತ್ತೆ, ಇಲ್ಲಾಂದ್ರೆ ನಿಮ್ದು ಜೀರೋ, ನೀವು ಇನ್ವೆಸ್ಟ್ಮೆಂಟ್ ಮಾಡಿದ್ದು ಸೇರಿಗೆ ಜೀರೋ, ಯಾವುದು ನಿಮಗೆ ಅಮೌಂಟು ಬರಲ್ಲ ಕ್ಲೋಸ್ ಆದ್ರೆ. ನೈನ್ ರುಪೀಸ್ ಇದೆ. ಆಮೇಲೆ ಇಲ್ಲಿ ಬಂದು ಯಾವಾಗ ಆಗಿದೆ ನೋಡಿ, ಟೂ ರುಪೀಸ್ ಕಮ್ಮಿ ಆಗಿದೆ ನೋಡಿ, ಟೂ ಪಾಯಿಂಟ್ ಏಟ್ ಇದೆ. ಸೊ ಬೇರೆ ಬೇರೆ ಫ್ಯಾಕ್ಟರ್. I think ನಾ ಹೇಳಿದ್ ನಿಮಗೆ ಅಂಡರ್ಸ್ಟ್ಯಾಂಡ್ ಆಗ್ಯದ ಅಂತ ಅನ್ಕೋತೀನಿ. ಹ್ಮ್ thank you for watching. ಏನೇ ಡೌಟ್ ಇತ್ತಂದ್ರೆ, ನಿಮ್ಗೆ ಏನೇ ಒಂದು ಡೌಟ್ ಇತ್ತಂದ್ರೆ ಸೊ ಕಮೆಂಟ್ ಮಾಡಿ, ನಾನು ರಿಪ್ಲೈ ಮಾಡ್ತೀನಿ.